ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಬಾಳೆಕಾಯಿ ಬಜ್ಜಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಈಸಿಯಾಗಿ ಐದರಿಂದ ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಳುವಂಥ ಬಾಳೆಕಾಯಿ ಬಜ್ಜಿ ತುಂಬ ಚೆನ್ನಾಗಿರುತ್ತೆ ಟೀ ಒಟ್ಟಿಗೆ. ಹಾಗೆ ಈ ಮಳೆಯಲ್ಲಂಕರು ಫಸ್ಟು ಮೈಂಡಿಗೆ ಬರೋದು ಟೀ ಒಟ್ಟಿಗೆ ಏನಾದರೂ ತಿನ್ನಬೇಕು ಅಂದಾಗ ಬಜ್ಜಿನೇ ಮೈಂಡಿಗೆ ಬರೋದು. ಸೊ ಸುಮಾರು ಬಜ್ಜಿ ರೆಸಿಪಿಗಳನ್ನ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋಗಳನ್ನೂ ನೋಡ್ಕೊಂಬನ್ನಿ. ಹಾಗೆ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟು ನಾನಿಲ್ಲಿ ಒಂದು ಬಾಳೆಕಾಯಿನ ತೊಗೊಂಡು ಮೇಲ್ಗಡೆ ಇರುವಂಥ ಗ್ರೀನ್ ಪಾರ್ಟ್ನ ನಾನು ಸ್ಕ್ರೇಪ್ ಮಾಡ್ಕೋಬೇಕು. ಸೊ ಸ್ಕ್ರೇಪರ್ ತೊಗೊಂಡು ಇದನ್ನು ಫುಲ್ಲು ನಾನು ಗ್ರೀನ್ ಪಾರ್ಟು ಕಂಪ್ಲೀಟಾಗಿ ಇದನ್ನು ಸ್ಕ್ರೇಪ್ ಮಾಡ್ಕೋತಾ ಇದ್ದೀನಿ. ಸ್ಕ್ರೇಪ್ ಮಾಡ್ಕೋ ಅಷ್ಟೊತ್ತಿಗೆ ನೀವು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ವಿಡಿಯೋಗಳು ನೀವು ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇದಾದಮೇಲೆ ಈ ರೀತಿ ನಾವೆಲ್ಲ ಸ್ಕ್ರೇಪ್ ಮಾಡ್ಕೋಬೇಕು. ಸ್ಕ್ರೇಪ್ ಮಾಡ್ಕೊಂಡಾದಮೇಲೆ ಇದನ್ನು ಕಟ್ ಮಾಡ್ಕೋಬೇಕು ಸ್ಲೈಸಸ್ ಆಗಿ. ಒಂದು ಬೌಲಲ್ಲಿ ನೀರು ಇಟ್ಕೊಳ್ಳಿ, ಇಲ್ಲ ಕಪ್ಪಾಗೋಗುತ್ತೆ. ಒಂದು ಮೀಡಿಯಮ್ ಇದರಲ್ಲಿ ಕಟ್ ಮಾಡ್ಕೊಳ್ಳಿ, ತೀರಾ ತೆಳುನೂ ಮಾಡ್ಕೋಬಾರ್ದು, ದಪ್ಪನೂ ಮಾಡ್ಕೋಬಾರ್ದು. ಸೊ ಒಂದು ಮೀಡಿಯಮ್ ಇದರಲ್ಲಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಸೊ ನೀರಿಗೆ ಹಾಕ್ಕೊಳ್ಳೋದ್ರಿಂದ ಕಪ್ಪಗಾಗೋದಿಲ್ಲ, ಅದಕ್ಕೋಸ್ಕರ ನೀರಿಗೆ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಇಷ್ಟರಲ್ಲಿ ಒಂದು ಬ್ಯಾಟರ್ನ ರೆಡಿ ಮಾಡ್ಕೊಂಬರೋಣ ಕಡಲೆ ಹಿಟ್ಟದು. ಫಸ್ಟು ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಬಜ್ಜಿ ನಿಮಗೆ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಹಾಗೆ ಒಂದು ಹಸಿಮೆಣಸಿನ್ಕಾಯಿ ಪೇಸ್ಟ್ನ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಐದರಿಂದ ಆರು ಆಗುವಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಒಂದು ಎರಡು ಆಗೋ ಎರಡರಿಂದ ಮೂರು ಎಸಳು ಆಗುವಷ್ಟು ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಕರಿಬೇವನ್ನ ಹಾಕ್ಕೊಂಡು ನಾನು ಪೇಸ್ಟ್ ಮಾಡ್ಕೊಂಡು ಬಂದಿರೋದನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಶಿನ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಜೀರಿಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಚಿಕ್ಕ ಸ್ಪೂನದಿಂದ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಇದಕ್ಕೆ ಸೋಡಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೀವು ಮಾಮೂಲು ಸ್ಪೂನ್ ಯೂಸ್ ಮಾಡೋದಾದರೆ ಒನ್ ಫೋರ್ತ್ ಟೇಬಲ್ ಸ್ಪೂನಷ್ಟು ನೀವು ಸೋಡಾ ಪುಡಿನ ಯೂಸ್ ಮಾಡ್ಬೋದು, ಇಲ್ಲ ಎರಡು ಚಿಟಿಕೆಯಷ್ಟು ನೀವು ಸೋಡಾ ಪುಡಿನ ಯೂಸ್ ಮಾಡಿಕೊಂಡು ಈಗ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಲಂಪ್ಸ್ ಇಲ್ಲದೆ ಇರೋ ಥರ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಒಟ್ಟಿಗೆ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ, ತುಂಬ ನೀರಾದರೆ ಚೆನ್ನಾಗಿರಲ್ಲ. ಸೊ ಈ ಕನ್ಸಿಸ್ಟೆನ್ಸಿ ಆದರೆ ಸಾಕು. ಇಲ್ಲಿ ನೋಡ್ತಾ ಇದ್ದೀರಾ, ಇವಾಗ ಬಾಳೆಕಾಯಿ ಹೆಚ್ಚಿಟ್ಕೊಂಡಿರೋದನ್ನ ನಾನು ಯಾವ ರೀತಿ ಡಿಪ್ ಮಾಡ್ತಾ ಇದ್ದೀನಿ ಅಂತ ನೋಡ್ಕೊಳ್ಳಿ. ಯಾಕೆಂದರೆ ತುಂಬ ಈ ರೀತಿ ಅದ್ದಿ ತೆಗೆದ್ಬಿಟ್ರೆ ಅದು ಬರೀ ಹಿಟ್ಟಿಟ್ಟು ಬರುತ್ತೆ, ತಿನ್ನೋವಾಗ ಸರಿಯಾಗಿ ಬೇಯೋದಿಲ್ಲ. ಇಷ್ಟೇ ಡಿಪ್ ಆದರೆ ಸಾಕು. ಆ ಕಡೆ ಈ ಕಡೆ ಒಂಚೂರು ಕೋಟ್ ಮಾಡಿಕೊಂಡು ಕಾದಿರೋ ಅಂಥ ಎಣ್ಣೆಗೆ ನಾವು ಬಿಡ್ತಾ ಇರಬೇಕು. ಸೊ ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವು ಫ್ರೈ ಮಾಡ್ಕೋಬೇಕು. Because ಒಳಗಡೆ ಬಾಳೆಕಾಯಿ ಇರೋದ್ರಿಂದ ಅದು ಚೆನ್ನಾಗಿ ಬೇಯಬೇಕು. ಹಾಗೆ ಒಂದು ಒಳ್ಳೆ ಕಲರ್ ಬರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ಸೊ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು, ಬಾಳೆಕಾಯಿ ಬಜ್ಜಿ ರೆಡಿಯಾಗುತ್ತೆ ಬಿಸಿ ಬಿಸಿ. ನೀವು ಟೀ ಒಟ್ಟಿಗೆ ಇದನ್ನು ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ, ಈಗ ನಾನು ಏನು ಕ್ವಾಂಟಿಟಿ ಹೇಳ್ತೀನಿ ಅಲ್ವಾ, ಅದನ್ನು ನಾನು ಒಂದು ಅಪ್ರಾಕ್ಸಿಮೇಟಾಗಿ ಒಂದೊಂದು ಸಲ ಕ್ವಾಂಟಿಟಿ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ಇವಾಗ ನಾನು ಸೋಡಾ ಪುಡಿನ ಒಂಚೂರು, ಹಾಗೆ ಕರಿಬೇವು ಒಂಚೂರು, ಕೊತ್ತಂಬರಿ ಒಂಚೂರು ಅಂತ ಹೇಳ್ತೀನಿ. ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಕಾಮೆಂಟ್ ಮಾಡಿದರು, ಅವ್ರ ಹೆಸರು ಅಪರ್ಣಾ ದತ್ ಅಂತ. ಸೊ ಅವ್ರು ಏನು ಹೇಳಿದ್ದು ಅಂತಂದರೆ, ನೀವು ಸೋಡಾ ಪುಡಿ ಚೂರು ಚೂರು ಅಂತ ಹೇಳ್ತೀರಲ್ವ, ಅದರಿಂದ ಒಂದು ಸ್ವಲ್ಪ ಜಾಸ್ತಿ ಗೊತ್ತಿಲ್ಲದೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೂ ಒಂದು ಅಡುಗೆ ಕೆಟ್ಟು ಹೋಗುತ್ತೆ. ಸೊ ಸೋಡಾ ಪುಡಿ ಎಲ್ಲ ಹೇಳುವಾಗ ನೀವು ಕ್ವಾಂಟಿಟಿನ ಕರೆಕ್ಟಾಗಿ ಹೇಳಿ ಅಂತ ಕಾಮೆಂಟ್ ಮಾಡಿದ್ರಿಂದ ಅದನ್ನು ಕನ್ಸಿಡರ್ ಮಾಡಿ ನಾನು ಇವತ್ತು ಪರ್ಟಿಕ್ಯುಲರ್ ಆಗಿ ಒನ್ ಫೋರ್ ಟೇಬಲ್ ಸ್ಪೂನು ಆ ರೀತಿ ನಾನು ಪರ್ಟಿಕ್ಯುಲರ್ ಕ್ವಾಂಟಿಟಿನ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ನೀವು ಕಾಮೆಂಟ್ ಮಾಡೋದ್ರಿಂದ ನಾವು ನಮಗೆ ವಿಡಿಯೋದಲ್ಲಿ ಏನು ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ನಮಗೂ ಗೊತ್ತಾಗುತ್ತೆ. ಸೊ ಪ್ಲೀಸ್ ಕಾಮೆಂಟ್ ಮಾಡಿ, ಆ ರೀತಿ ಏನಾದರೂ ಇದ್ದರೆ ಅದನ್ನು ಕನ್ಸಿಡರ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಕರೆಕ್ಟ್ ಮಾಡ್ಕೋತೀನಿ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ಈ ರೀತಿಯಾಗಿ ರೆಡಿ ಆಗಿದೆ. ಇವಾಗ ತುಂಬ ಚೆನ್ನಾಗಾಗುತ್ತೆ ನಿಮಗೆ ಟೀ ಒಟ್ಟಿಗೆ. ಇದನ್ನು ಪ್ಲೀಸ್ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.